ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಇದು ಒಳ್ಳೆ ಕ್ಯಾಚ್. ಎಳಿ.
ವಿರಾಟ್!
ಎಳಿ.
ವಿರಾಟ್, ವಿರಾಟ್!
ಎಳಿ.
ವಿರಾಟ್, ವಿರಾಟ್!
ಎಳಿ.
ವಿರಾಟ್, ವಿರಾಟ್, ಇದು ಮುರ್ದೋಗತ್ತೆ.
ಬರೀ ಶಕ್ತಿಶಾಲಿ ಆಗಿದ್ದಿದ್ರೆ ಮುರ್ದೋಗ್ತಿತ್ತು. ಅದು ಫ್ಲೆಕ್ಸಿಬಲ್ ಆಗಿನೂ ಇದೆ.
ನಮ್ಮ ಶ್ಯಾಮ್ ಸ್ಟೀಲ್ ತರಾನೇ ಅಲ್ವಾ?
Shyam Steel Flexi Strong T M T bar ಬಲವಾಗಿರುತ್ತೆ, flexible ಆಗಿನೂ ಇರುತ್ತೆ.
ಎಷ್ಟೇ ಬಿರುಗಾಳಿ ಬಂದ್ರೂ ಸಹ ಮನೆ ದೃಢವಾಗಿರತ್ತೆ.
ಹ್ಮ್ T M T flexi strong ಇದ್ದರೆ
ನಮ್ಮನೆ ಯಾವಾಗ್ಲೂ ದೃಢವಾಗಿರತ್ತೆ.
ಹ್ಮ್.
ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಸದರಿ ಅಂಗಡಿಯಲ್ಲಿ ಜುಲೈ ತಿಂಗಳಿನಲ್ಲಿ ಹೊಸ ಆಫರ್ ಘೋಷಣೆ ಮಾಡಿದ್ದು, Shyam Steel primary T M T bar ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅಥವಾ ಐದು ಟನ್ ಅಪೋಲೋ ಶೀಟ್ ಮತ್ತು ಶ್ಯಾಮ್ ಸ್ಟೀಲ್ ಟಿಎಂಟಿ ಕಂಬಿ ಖರೀದಿ ಮಾಡಿದರೆ ಒಂದು ಹೀರೋ ಸೈಕಲ್ ನೀಡಲಾಗುವುದು. ಸದರಿ ಅಂಗಡಿಯಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಒಮ್ಮೆ ಭೇಟಿ ಕೊಡಿ. ಶ್ರೀ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಅಪಘಾತದಲ್ಲಿ ಗಾಯಗೊಂಡ ವ್ಯಕ್ತಿಗೆ ಸೂಕ್ತ ಚಿಕಿತ್ಸೆ ಸಿಗದೆ ಸಾವು, ವೈದ್ಯರ ವಿರುದ್ಧ ಮೃತ ಕುಟುಂಬದವರ ಆಕ್ರೋಶ. ಅಪಘಾತಗಳ ರಸ್ತೆ ಎಂದು ಹೆಸರು ಪಡೆದಿರುವ ಚಿಂತಾಮಣಿ ಮದನಪಲ್ಲಿ ರಸ್ತೆಯ ಮರಿನಾಯನಹಳ್ಳಿ ಗೇಟ್ ಬಳಿ ಅಪರಿಚಿತ ವಾಹನವೊಂದು ಬೈಕ್ ಸವಾರನಿಗೆ ಡಿಕ್ಕಿ ಹೊಡೆದ ಪರಿಣಾಮ ತೀವ್ರವಾಗಿ ಗಾಯಗೊಂಡ ಗಾಯಾಳುವಿಗೆ ಸೂಕ್ತ ಚಿಕಿತ್ಸೆ ಮತ್ತು ಆಂಬುಲೆನ್ಸ್ ಸೇವೆ ಸಿಗದೆ ಗುರುವಾರ ರಾತ್ರಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಅಪಘಾತದಲ್ಲಿ ಮೃತಪಟ್ಟ ಬೈಕ್ ಸವಾರನನ್ನು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಬೈರ್ಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಗುಡ್ಡೆ ಗ್ರಾಮದ ಅರವತ್ತೈದು ವರ್ಷದ ಪಾಪಿರೆಡ್ಡಿ ಎಂದು ಗುರುತಿಸ ಗುರುತಿಸಲಾಗಿದೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯಲ್ಲಿರುವ ಮಗಳಿಗೆ ಹೂ ಎತ್ತುಕೊಂಡು ತನ್ನ ಬೈಕ್ನಲ್ಲಿ ಚಿಂತಾಮಣಿ ಮದನಪಲ್ಲೆ ರಸ್ತೆಯಲ್ಲಿ ಬರುತ್ತಿದ್ದಾಗ ಮರಿನಾಯನಹಳ್ಳಿ ಬಳಿ ಅಪರಿಚಿತ ವಾಹನವೊಂದು ಗುರುವಾರ ರಾತ್ರಿ ಸುಮಾರು ಏಳು ಮೂವತ್ತು ಗಂಟೆಯ ಸಮಯದಲ್ಲಿ ಡಿಕ್ಕಿ ಹೊಡೆದು ವಾಹನ ನಿಲ್ಲಿಸದೆ ಪರಾರಿಯಾಗಿದ್ದಾನೆ. ಇನ್ನು ರಸ್ತೆಯಲ್ಲಿ ಬಿದ್ದ ಬೈಕ್ ಸವಾರನನ್ನು ಸದರಿ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು ಆಂಬುಲೆನ್ಸ್ಗೆ ಕರೆ ಮಾಡಿದ್ದು, ಆಂಬುಲೆನ್ಸ್ ಬಾರದ ಹಿನ್ನೆಲೆಯಲ್ಲಿ ಖಾಸಗಿ ಕಾರಿನಲ್ಲಿ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿದ್ದು, ಇಲ್ಲಿನ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ಮತ್ತು ಆಂಬುಲೆನ್ಸ್ ಸಿಗದೆ ಸಾವನ್ನಪ್ಪಿದ್ದಾರೆ. ಇನ್ನು ಬೈಕ್ ಸವಾರ ಸಾವಿಗೆ ಸಾರ್ವಜನಿಕ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣವೆಂದು ಮೃತರ ಮಗಳು ಭಾಗ್ಯಲಕ್ಷ್ಮಿ ಮತ್ತು ವಕೀಲ ಮಂಜುನಾಥ್ ರೆಡ್ಡಿ ಆರೋಪಿಸಿದರು.
ಗಾಯಾಳು ತಲೆಗೆ ಗಾಯ ಆಗಿದ್ದರೆ ಕಾಲಿಗೆ ಬ್ಯಾಂಡೇಜ್ ಹಾಕಿದ್ದಾರೆಂದು ದೂರಿದ ಅವರು, ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೆ ಆಸ್ಪತ್ರೆಗೆ ಹೋಗಲು ಆಂಬುಲೆನ್ಸ್ ಕಲ್ಪಿಸಲು ವೈದ್ಯರು ವಿಫಲರಾಗಿದ್ದಾರೆ ಎಂದು ಆರೋಪಿಸಿದರು. ಅಪಘಾತದ ಬಗ್ಗೆ ಪೊಲೀಸರಿಗೂ ಸಹ ಸರಿಯಾದ ಮಾಹಿತಿ ಸಹ ನೀಡಿಲ್ಲವೆಂದು ಆರೋಪಿಸಿದರು. ಇನ್ನು ಪ್ರಕರಣ ಚಿಂತಾಮಣಿ ತಾಲೂಕಿನ ಕೆಂಚಾರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ.
హాస్పిటల్కి పోమని వన్ not eight వాళ్ళు పిలిపించి వన్ not eight ఇంకా హాస్పిటల్కి పోయి ఆ డెత్ అయ్యి ఆడ పిఎం అయ్యి పోస్ట్ మార్టం రిపోర్ట్ అయ్యి ఇక్కడికి వచ్చిందంటే
మంజు వాళ్ళు వన్ not eight phone చేసి వెళ్ళారు మంజు. వాళ్ళు ప్రైవేట్ ప్రైవేట్ అంబులెన్స్ ఉంది మాకు తెలిసిందే ఉంది ఎట్లా అని చెప్పనేసిందే వాళ్ళే ఫోన్ చేసి వాళ్ళే పిలిపించుకున్నారు అంబులెన్స్.
నరసింహ నరసింహ వాడు ప- పని ఎవరిది పని ఎవరిది పని ఎవరిది రెస్పాన్స్ రెస్పాన్సిబిలిటీ రెస్పాన్సిబిలిటీ ఎవరిది రెస్పాన్సిబిలిటీ ఇప్పుడు వాళ్ళకి వన్ not eight తెలిసిందంటే గవర్నమెంట్ హాస్పిటల్కి వచ్చే ఆవశ్యకత వాళ్ళకిలే, లేదా పోతా ఉంటే ఇంకో ప్రైవేట్ హాస్పిటల్ హాస్పిటల్ డైరెక్ట్ గా కార్లో ఎత్తుకొని ఎవరు పోతుండే వద్దు.
పని మాదే. వాళ్ళు వాళ్ళు వండుకునేసింది వాళ్ళు వండుకునేసిందే ఉండు, కావాలంటే ఎక్కువ అంత అడుగు. వాళ్ళే వాళ్ళే వన్ not eight ఇప్పుడు వాళ్ళ వాళ్ళు అదే చెప్పి వాళ్ళు అదే చెప్పింది ఇప్పుడు
అదే అదే ప్రూవ్ చేయమను సిస్టర్ ట్రీట్.
అదే చెప్పింది. ఇప్పుడు వాళ్ళు ఇప్పుడు కావాలంటే వాళ్ళతో అడుగు, ఫోన్ చేయండి వాళ్ళే.
ఇప్పుడు వీటిని ఇంకా వీటిని ఇంకా మెసేజ్ వీటిని ఇంకా మెసేజ్ పోయిందా?
ఎవరికి
వీటిని ఇంకా వన్ not eight message పోయిందా హాస్పిటల్ ఇంకా? నాకు వాళ్ళు చెప్పాను సార్.
ಪಕ್ಕಾ ಆಕ್ಟ್ ಆಫ್ ನೆಗ್ಲಿಜೆನ್ಸ್.
నెగ్లిజెన్స్ అంత
వీటిని వన్ not
ఇంకేమైంది ఇది? ఇంకేం ప్రూఫ్ అదే?
ಇಲ್ಲ ಇಲ್ಲ,
ఇదే ప్రూఫ్,
వీటిని ఇంకా వన్ not eight message
ninety nine percent ಆ ಮಾತೇ
proof ಇದೆ.
పోయిందా?
ಇಲ್ಲ. ಏನ್ ಗೊತ್ತಾ, ಈಗ ಅವರೇ ಅಲ್ಲಿ ಬಂದಿದ್ದು, ಫುಲ್ ಎಮರ್ಜೆನ್ಸಿ ಇತ್ತು.
ಹಾಂ,
ఏ ನಾನು ಹೇಳ್ತಾರೆ ಇಷ್ಟೇ, ಇಲ್ಲಿ ಇಲ್ಲಿ ಹಾಸ್ಪಿಟ್ಲಿಂದ ಒನ್ not eight message ಹೋಗಿದ್ಯಾ?
నేను చెప్పేది ఏం మంజు
ಇಂಥ ಟ್ರೀಟ್ಮೆಂಟ್ ಅಲ್ಲಿ ಇಂಥ ಹಾಸ್ಪಿ ಇಂಥ ಪೇಷಂಟ್ ಫುಲ್ ಸೀರಿಯಸ್ ಇದಾರೆ, ಇಂಥ ರೆಫರ್ ಮಾಡ್ತಾ ಇದೀವಿ, ಇಂಥ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಅಂತ ರೆಫರ್ ಹೋಗಿದ್ಯಾ?
మంజు నేను చెప్పేది
ಇಷ್ಟೇ ಇಷ್ಟೇ ಕೇಳ್ತಾರೆ ನಾನು, ಇನ್ನೇನ್ ಕೇಳ್ತಲ್ಲ. ಇಲ್ಲಿಂದ ರೆಫರ್ ಹೋಗಿದ್ಯಾ?
ರೆಫರ್ ಆಗಿರೋದಕ್ಕೆ
ಏದಿ ತೋ ತೋರ್ಸು.
ఇగో ఇలా రెఫర్ టు హైయర్ సెంటర్ ఉంది కదా మంజు.
ఎవరు ನಾನು చదువప్ప ಓದ್ರಪ್ಪ ನೀವೇ.
ಹ್ಞೂ ఉంది కదా, రెఫర్ టు హైయర్ centre ఎట్లా అని చెప్పాను.
ಯಾರು I M I M ಎಷ್ಟನೇ ಕ್ಲಾಸ್ ಯಾರು ಬರ್ಕೊಟ್ರದು? I M N M B B S ಓದಾಳ ಇಲ್ಲ ಡಿಗ್ರಿ ಓದಾಳ?
అవు వాళ్ళకి అది రాసేది, అది రాసేది డాక్టర్ వాళ్ళు, డాక్టర్ వాళ్ళు రాసేది.
ಯಾವ ಇವ್ರು ಹಾಂ ಡಾಕ್ಟರ್ చెప్పను.
ಹತ್ತು ಗಂಟೆ.
ಭಾಗ್ಯಮ್ಮ ಬಂದು ಮಾತಾಡಮ್ಮ, ಏನ್ ಹೇಳಮ್ಮ, ಹೇಳ್ಬಿಟ್ಟು ಹೋಗಮ್ಮ.
ನಿನ್ನೆ ಸಾ ರಾತ್ರಿ ಎಂಟೂವರೆಯಲ್ಲಿ ಆಕ್ಸಿಡೆಂಟ್ ಆಗಿದೆ ಮರ್ನಾಯ್ಕನಹಳ್ಳಿ ಗೇಟ್ನಲ್ಲಿ. ನಮ್ಗೆ ಯಾರೋ ಫೋನ್ ಮಾಡಿದ್ದಾರೆ ನಮ್ಮ ಅಪ್ಪಗೆ.
ಯಾರಿಗೆ ಆಕ್ಸಿಡೆಂಟ್ ಆಗಿದೆ?
ಆಕ್ಸಿಡೆಂಟ್ ಆದ ತಕ್ಷಣ ನನಗೆ ಫೋನ್ ಬಂದಿದೆ. ಅವರು ಎಲ್ಲ ಆಂಬುಲೆನ್ಸ್ ಫೋನ್ ಮಾಡಿದರೆ ಅವ್ರು ಯಾರೂ ರಿಸೀವ್ ಮಾಡಲಿಲ್ವಂತೆ ಆಂಬುಲೆನ್ಸ್ ಅವರು. ಮತ್ತು ಬೇರೆ ಯಾರು ಗೊತ್ತಿರೋರು ಅವ್ರ ಕಾರಲ್ಲಿ ಹಾಕ್ಕೊಂಡು ಬಂದು ಇಲ್ಲಿ ಹಾಕ್ಕೊಂಡು ಬಂದಿದ್ದೀವಿ ಅಂತ ನಮಗೆ ಇದು ಕೊಟ್ಟರು. ನಾನು ಬಂದೆ ಇಲ್ಲಿಗೆ. ಬಂದ ತಕ್ಷಣ ಡಾಕ್ಟ್ರನ್ನ ಎಲ್ಲರನ್ನು ಮಾತಾಡಿದ್ರೆ ಅವ್ರು ರೆಸ್ಪಾನ್ಸ್ ಕೊಡಲಿಲ್ಲ. ಮತ್ತು ಸಿಸ್ಟರ್ ಹೇಳ್ತಾರೆ, ಆಂಬುಲೆನ್ಸ್ ಮೇಡಮ್ ಸಿಸ್ಟರ್ ಆಂಬುಲೆನ್ಸ್ ಕರೆಸಿ ನಮಗೆ ತುಂಬ ಸೀರಿಯಸ್ ಅಂತ ಹೇಳ್ತಾ ಇದ್ದಾರೆ. ಡಾಕ್ಟ್ರು ಹೇಳಿದ್ದಾರೆ ಆಂಬುಲೆನ್ಸ್ ಕೊಡಿ ಅಂದರೆ ಅವರು ಇಲ್ಲಮ್ಮ, ನಾವು ಬೆಂಗಳೂರಾದ್ರೆ ನಾವು ಕಳ್ಸಲ್ಲ, ಆಂಬುಲೆನ್ಸು ಇಲ್ಲ, ಬೆಂಗಳೂರಾದ್ರೆ ನಾವು ಕಳ್ಸೋದು ಇಲ್ಲ ಅಂತ. ತಲೆಗೆ ಏಟಾಗಿದ್ರೆ ಕಾಲ್ಗೆ ಟ್ರೀಟ್ಮೆಂಟ್ ಕೊಟ್ಟವ್ರೆ ಡಾಕ್ಟ್ರು.
ಆಂಬುಲೆನ್ಸ್ ಇತ್ತಾ ಅವಾಗ?
ಇಲ್ಲ, ಎಲ್ಲ ಹೋಗಿದೆ, ಇದ್ರೂ ನಾವು ಬೆಂಗಳೂರು ಕಡೆ ಕಳ್ಸಲ್ಲ ಅಂತ ಹೇಳ್ತಾರೆ ಡಾಕ್ಟ್ರು. ಹಾಂ, ಎಷ್ಟೋ ಜನ ಆಕ್ಸಿಡೆಂಟ್ ಪ್ರಾಬ್ಲಮ್ ಆಗಿ ಡೆತ್ ಆಗಿದ್ದಾರೆ ಆಂಬುಲೆನ್ಸ್ ಇಲ್ದಿರ. ಆಂಬುಲೆನ್ಸ್ ಪ್ರಾಬ್ಲಮ್ ಹಂಗಾಗಿದೆ. ಹಾಸ್ಪಿಟ್ಲಲ್ಲೇ ರೆಸ್ಪಾನ್ಸ್ ಇರಲ್ಲ, ಆಂಬುಲೆನ್ಸ್ ಇರಲ್ಲ. ಯಾರಿಗೇನು ಪ್ರಾಬ್ಲಮ್ ಆದರೂ ಇದೇ ಪ್ರಾಬ್ಲಮ್ ಆಗ್ತದೆ. ಹಾಂ, ಏನು ಬರ್ದಿಲ್ಲ ನೋಡಿ ನೀವು.
ಕಾಲ್ ಮಾಡವ್ರೆ ಟ್ರೀಟ್ಮೆಂಟ್.
ಅಟ್ಲೀಸ್ಟ್ ಇವತ್ತು ನಮ್ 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 ದೊಡ್ಡಪ್ಪಗೆ ಪ್ರಾಣ ಹೋಗಿದೆ ಅಂದ್ರೆ ನಾಳೆ ದಿವಸ ಅಟ್ಲೀಸ್ಟ್ ಯಾರಿಗೂ ಆಗ್ಬಾರ್ದಲ್ವಾ? ಯಾವ ರೈತರಿಗೂ ಆಗ್ಬಾರ್ದಲ್ವಾ?
ಆ್ಯಂಬುಲೆನ್ಸ್ ಇರ್ಬೇಕು ಎನಿ ಟೈಮ್ ಹೇಳಿ, ಎನಿ ಟೈಮ್ ಆ್ಯಂಬುಲೆನ್ಸ್ ಇರಬೇಕು.
ಎನಿ ಇಮಿಡಿಯೇಟ್ ಆಕ್ಷನ್ ತಗೋಬೇಕು. ಹೌದು, ರೆಸ್ಪಾನ್ಸಿಬಲ್ ಎಲ್ಲರಿಗೂ ಇದೆ.
ಮಂಜುನಾಥ್, ವಕೀಲರ ವಕೀಲ ವೃತ್ತಿ ಮಾಡ್ತಾ ಇದ್ದೀನಿ. ಈ ದಿನ ಏನು ಸಾರ್ವಜನಿಕ ಆಸ್ಪತ್ರೆ ಚಿಂತಾಮಣಿಲಿ ಒಂದು ಕಂಪ್ಲೇಂಟ್ ಏನು ಬಂದಿದೆ, ರಾತ್ರಿ ಒಂದು ಏಳುವರೆ ಸಮಯದಲ್ಲಿ ಶ್ರೀನಿವಾಸಪುರ ತಾಲೂಕಿನ ಗೋನ್ಪಲ್ಲಿ ಹತ್ರ ಇರುವ ಹೊಸೂಡ್ಯದಿಂದ ಪಾಪರೆಡ್ಡಿ ಅನ್ನೋರು ಈಗ ಚಿಂತಾಮಣಿಗೆ ಬರಬೇಕಾದ್ರೆ ನೆಗ್ಲಿಜೆನ್ಸ್ ಇದರಲ್ಲಿ ಅವ್ರು ಯಾವುದೋ ಒಂದು ಗಾಡಿ ಬಂದು ಹಿಟ್ ಆ್ಯಂಡ್ ರನ್ ಮಾಡ್ಕೊಂಡು ಹೋಗಿದೆ. ಗಾಡಿ ಗುದ್ದದ ಕಾರಣ ಅಲ್ಲೇ ಸ್ಪಾಟಲ್ಲಿ ವ್ಯಕ್ತಿ ಬಿದ್ದೋಗಿದ್ದಾರೆ. ಸೊ ಅಲ್ಲಿದ್ದಂಥ ವ್ಯಕ್ತಿಗಳು ಅಲ್ಲಿದ್ದಂಥ ಒನ್ ಒನ್ ಟೂಗೆ ಮೆಸೇಜ್ ಕೊಟ್ಟಿದ್ದಾರೆ. ಒನ್ ಒನ್ ಟೂ ಕಡೆಯಿಂದ ಅಲ್ಲಿ one zero eight one zero eight ಅಂದರೆ ಯಾವ್ದಾರು ಆ್ಯಂಬುಲೆನ್ಸ್ ಬಂದು ಕರ್ಕೊಂಡ್ಬರ್ಬೇಕಾಗಿತ್ತು. ಸೊ ವ್ಯಕ್ತಿಯಲ್ಲಿ ಒಂದು ಮುಕ್ಕಾಲು ಗಂಟೆ ನರಳಾಡಿದ ಸಮಯದ ಮೇಲಾದರೂ ಯಾವುದೇ ವೆಹಿಕಲ್, ಗೌರ್ಮೆಂಟ್ ವೆಹಿಕಲ್ ಅಂದರೆ ಹಾಸ್ಪಿಟಲ್ ಯಾವುದೋ ಆಂಬ್ಯುಲೆನ್ಸ್ ಬರದ ಕಾರಣ ಅಲ್ಲಿನ ಏನು ಅವರು ಸಾರ್ವಜನಿಕರೇ ಕರ್ಕೊಂಡ್ಬಂದು ಅವ್ರ ಮಗಳ ಜೊತೆ ಸೇರಿ ಹಾಸ್ಪಿಟಲ್ನ ಕರ್ಕೊಂಡ್ಬಂದು ಸೇರಿಸಿದ್ದಾರೆ. ಸೊ ಚಿಂತಾಮಣಿ ಹಾಸ್ಪಿಟ್ಲಲ್ಲಿ ನಾವು ಈಗಾಗಲೇ ಹಲವಾರು ಇನ್ಸಿಡೆಂಟ್ಸ್ ನಾವು ನೋಡಿದ್ದೀವಿ. ಒಂದು ಬಾಣಂತಿ ಸಾವಾಗಿದೆ, ಅದಾದಮೇಲೆ ಎಷ್ಟೋ ಜನ ವ್ಯಕ್ತಿಗಳೇ ಬೆಡ್ ಸಿಗ್ತಿಲ್ಲ, ಆಕ್ಸಿಜನ್ ಸಿಗ್ತಿಲ್ಲ ಅಂತ ಹಲವಾರು ನ್ಯೂಸ್ಗಳನ್ನ ನಾವು ಬಂದಿರೋದು ನಾವು ನೋಡಿದ್ದೀವಿ. ಇದಾದ್ರೂ ಸಹ ಒಂದು ತಲೆ ತಲೆನೂ ವೆಹಿಕಲ್ ಆಕ್ಸಿಡೆಂಟ್ ಆದಾಗ ಆ ವ್ಯಕ್ತಿಗೆ ತಲೆಗೆ ಏಟಾಗುತ್ತೆ. ತಲೆಗೆ ವೇಟ್ ಆದಂಥ ವ್ಯಕ್ತಿ ಇಲ್ಲಿ ಬಂದು ಹಾಸ್ಪಿಟಲ್ ಸೇರಿದ್ರೆ ಕಾಲಿಗೆ ಬ್ಯಾಂಡೇಜ್ ಆಗ್ತಾರೆ. ತಲೆಗೆ ಏಟಾಗಿರೋ ವ್ಯಕ್ತಿ ಕಾಲಿಗೆ ಬ್ಯಾಂಡೇಜ್ ಆದರೆ ಮನುಷ್ಯ ಬದುಕ್ತಾನ? ಬದುಕಲ್ಲ. ಸೊ ಅದು ಅಟ್ಲೀಸ್ಟ್ ಈ ಥರ ಹೆಚ್ಚು ಕಮ್ಮಿ ಆಗಿದೆ, ತಲೆಗೆ ಏಟಾಗಿದೆ. ಸೊ ತಲೆಗೆ ಏಟಾದಾಗ ಫಸ್ಟ್ ಪ್ರೈಮರಿ ಇನ್ಸ್ಟ್ರಕ್ಷನ್ನು ಇಲ್ಲಿರೋ ಡಾಕ್ಟ್ರು ಏನು ಕೊಡಬೇಕು, ಇಲ್ಲ ನಿಮ್ಹಾನ್ಸ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ತಲೆಗೆ ಏಟಾಗಿರೋ ಇಲ್ಲ ಅವ್ರು ಯಾರು ತಲೆಗೆ ಇದು ಅವ್ರ ರಿಲೇಟೆಡು ಯಾವ್ದಾನ ಒಂದು ಖಾಸಗಿ ಹಾಸ್ಪಿಟ್ಲ್ ರೆಫರ್ ಮಾಡಬೇಕು ಅಂತ ಇರಬೇಕು. ಗೌರ್ಮೆಂಟದೇ ನಿಮ್ಹಾನ್ಸ್ ಇರೋದ್ರಿಂದ ನಿಮ್ಹಾನ್ಸ್ ಹಾಸ್ಪಿಟ್ಲಿಗೆ ರೆಫರ್ ಮಾಡಬೇಕಾಗಿತ್ತು. ಆದರೆ ಅಲ್ಲಿನ ಇವ್ರು ಮೆಡಿಕಲ್ ನೆಗ್ಲಿಜೆನ್ಸ್ ಅಂತಾರೆ ಇದನ್ನು, medical irregularities of a government doctor ಅಂತಾರೆ ಇದರಲ್ಲಿ. ಅವ್ರು ಬರೀತಾರೆ ಹೈಯರ್ ಅಥಾರಿಟಿಗೆ ಹೈಯರ್ ಹೈಯರ್ ಹಾಸ್ಪಿಟ್ಲಿಗೆ ಬರೀತೀನಿ ಅಂತ ಒಬ್ಬ ರೈತರಿಗೆ ಹೇಳ್ತಾರೆ. ಸೊ ರೈತರು ಏನು ಎಮ್ ಬಿ ಬಿ ಎಸ್ ಓದಿರ್ತಾರ? So M B B S ಓದಿರೋರಿಗೆ ಅರ್ಥ ಆಗಲ್ಲ ಅವ್ರು ಹೇಳೋ ಲ್ಯಾಂಗ್ವೇಜು. ಇವ್ರು ಹೈಯರ್ ಅಥ ಹೈಯರ್ ಹಾಸ್ಪಿಟ್ಲಿಗೆ ಬರ್ತಿದ್ದೀನಿ ಅಂತ ನೀನು ರಿಪೋರ್ಟಲ್ಲಿ ನೀನು ಕೊಟ್ಟರೆ ಅವ್ರು ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಯಾವ ಆಂಬುಲೆನ್ಸಲ್ಲಿ ಕರ್ಕೊಂಡು ಹೋಗ್ಬೇಕು? ದುಡ್ಡಿರೋನಾದರೆ ಬಂದು ಕಾರಲ್ಲಿ ಕರ್ಕೊಂಡು ಹೋಗ್ತಾನೆ, ಅವ್ನು ಬದುಕೊಂಡ್ಬಿಡ್ತಾನೆ. ಸೊ ದುಡ್ಡಿಲ್ದವರು ಅವ್ರು ಬ ಅವ್ರು ನಂಬ್ಕೊಂಡಿರೋದು ಅದನ್ನು ಗೌರ್ಮೆಂಟ್ ಹಾಸ್ಪಿಟಲ್ ಒನ್ ಜೀರೋ ಏಯ್ಟ್ನ ಒನ್ ಜೀರೋ ಏಯ್ಟ್ಗೆ ಆಂಬುಲೆನ್ಸ್ ಕೊಡಿ ಅಂದರೆ ಇಲ್ಲಿ ಒನ್ ಜೀರೋ ಏಯ್ಟ್ ನಮ್ಮಲ್ಲಿ ಅವೈಲಬಲ್ ಇಲ್ಲ, ಎರಡು ಅವೈಲಬಲ್ ಇಲ್ಲ, ಎರಡು ಹೋಗ್ಲಿ ಹೋಗ್ಲಿ ಹಾಸ್ಪಿಟ್ಲ್ ಆಂಬುಲೆನ್ಸ್ ಇದೆ ಯಾವ್ದಾದ್ರು ಕಳ್ಸ್ಕೊ, ಅದಕ್ಕೂ ಅವೈಲಬಲ್ ಇಲ್ಲ ಅಂತ ಉತ್ತರ ಕನು ಉಡಾಫೆ ಉತ್ತರವನ್ನು ಇಲ್ಲಿರೋ ಡಾಕ್ಟ್ರು ಇದು ಕೊಡ್ತಾರೆ. ಇಲ್ಲಿರೋ ಸ್ಟಾಫ್ ಕೆಲಸ ಏನು, ಒಂದ್ಸತಿ ಅವ್ನ ಅಪಘಾತ ಆಗಿ ಬಂದಮೇಲೆ ಅವ್ರ ಹತ್ರ ಇದ್ದು ಒಂದು ಸರಿಯಾದ ಚಿಕಿತ್ಸೆ ಕೊಡ್ಬೇಕು. ಒಂದು ಗ್ಲೂಕೋಸ್ ಬಾಟ್ಲ್ ಹಾಕಿ, ತಲೆಗೆ ಏಟಾಗಿದೆ, ಈಗಲೂ ಮಾರ್ಚರಿ ಬಾಡಿ ಇದೆ, ತಲೆಗೆ ಯಾವುದೇ ರೀತಿಯ ಬ್ಯಾಂಡೇಜನ್ನು ಹಾಕಿಲ್ಲ, ಯಾವುದೇ ರೀತಿಯ ಚಿಕಿತ್ಸೆ ತಲೆಗೆ ಇದು ಮಾಡಿಲ್ಲ. ಈ ಒಬ್ಬ ಪ್ರೈವೇಟ್ ಒಬ್ಬ ಆಂಬುಲೆನ್ಸ್ ನನ್ನ ಪರಿಚಯ ಇದೆ, ನಾನು ಕಳ್ಸಿಕೊಡ್ತೀನಿ, ದುಡ್ಡಾಗುತ್ತೆ ಅಂತ ಹೇಳ್ತಾಳೆ. ಇದನ್ನ ಏನು ಸಾರ್ವಜನಿಕರಿಗೆ ಕೊಡ್ತಿರೋ ಉಚಿತ ಆರೋಗ್ಯ ಚಿಕಿತ್ಸೆ ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಿಗ್ತಾ ಇರೋದು, ಇದ್ರ ಬಗ್ಗೆ ಯಾರು ಕೇಳೋರಿಲ್ವಾ? ಎಷ್ಟು ಇನ್ನೆಷ್ಟು ಹೋರಾಟಗಳಾಗಬೇಕು, ಎಷ್ಟು ಪ್ರಾಣಗಳು ಹೋಗ್ಬೇಕಿಲ್ಲಿ?
ಇನ್ನ ಪ್ರಾಣಿಗಳು ಹೋಗ್ತಾನೆ ಇರ್ಬೇಕಾ? ಬರೋರೆಲ್ಲ ಇಲ್ಲಿ ಬರೋರೆಲ್ಲರೂ ನಿರ್ಗತಿಕರು, ಬಿಲೋ ಪಾವರ್ಟಿ ಲೈನ್ ಇರೋರು, ದುಡ್ಡಿಲ್ದಿರೋ ಇರೋರು ಹಾಸ್ಪಿಟ್ಲಿಗೆ ಚಿಕಿತ್ಸೆ ಬೇಕು ಅಂತ ಕೊಡ್ತಾರೆ. ಬಂದಾಗ ನೀನು ಬೆಡ್ಡಲ್ಲಿ ನೀನು ಕರೆಕ್ಟಾಗಿ ಟ್ರೀಟ್ಮೆಂಟ್ ನೀನು ಕೊಡೋಕ್ಕಾಗಿಲ್ಲ ಅಂದಮೇಲೆ ಯಾವುದೇ ಡಾಕ್ಟ್ರ್ ಇಲ್ಲ ರೀ. ಆ ಡಾಕ್ಟ್ರ್ ಇದ್ದಾಗ ಅವ್ನು ಸಬಾರ್ಡಿನೇಟ್, ಅವ್ನ ತಲೆಗೇಟಾಗಿದೆ ಅಂದ್ರೆ ನಿಂಗೆ ನಿಂಗೆ ಅರ್ಥ ಆಗಿಲ್ಲ ಹೋಗ್ಲಿ, ಇನ್ನೊಬ್ಬ ಡಾಕ್ಟ್ರ್ ಅಲ್ವಾ, ಡಾಕ್ಟ್ರ್ ಕೆಲಸ ಬಂದಲ್ವ ಪ್ರಾಣ ಉಳಿಸೋದಷ್ಟೇ ಅಲ್ವಾ? ಆ ಕೆಲಸನೂ ನೀನು ಮಾಡೋಕ್ಕಾಗಿಲ್ಲ ಅಂದಮೇಲೆ ಇವತ್ತು ನಿನ್ನೆ ಅಲ್ಲ ಶ್ರೀನಿವಾಸಪುರದ ಒಬ್ಬ ರೈತ ಇವತ್ತು ತೀರಿ ಹೋಗ್ತಾನೆ ಅಂದ್ರೆ ನಾಳೆ ಬೆಳಗ್ಗೆ ಇನ್ನೂ ರೈತರದ್ದು ಇದೇ ಪರಿಸ್ಥಿತಿ. ಇವತ್ತು ರೈತರು ಎಚ್ಚೆತ್ತಾಗಿ ಹೋಗಿದೆ, ಪ್ರತಿ ರೈತನು ಬಂದು ಗಲಾಟೆ ಮಾಡಬೇಕಾಗಿದೆ. ಪ್ರೇಯರ್ ಟ್ರೀಟ್ಮೆಂಟ್ ಕೊಡ್ತಿಲ್ಲ ಅಂದ್ರೆ ಇನ್ನೊಂದು ಅವನಿಗೆ ಸರಿಯಾದ ಉಸಿರಾ ಉಸಿರಾಡ್ತಿಲ್ಲ ಅಂತ ಹೇಳಿದ್ರು. ಉಸಿರಾಡಿದಾಗ ನೀವು ಅಟ್ಲೀಸ್ಟ್ ಆಕ್ಸಿಜನ್ ಆದ್ರೂ ಸಪ್ಲೈ ಕೊಡ್ಬೇಕಾ ಬೇಡ? ಆಕ್ಸಿಜನ್ ಸಪ್ಲೈ ಕೊಡೋಕ್ಕೂ ನಿಮ್ಗಿಲ್ಲ, ಉಸಿರಾಡೋಕ್ಕೂ ಇದಿಲ್ಲ. ಸುಮ್ಮನೆ ಬಂದು ಕಾಲಿಗೆ ಬ್ಯಾಂಡೇಜ್ ಕಟ್, ತಲೆಗೇಟಾದ್ರೆ ತಾಲ ಕಾಲಿಗೆ ಬ್ಯಾಂಡೇಜ್ ಕಟ್ಟೋದು ಯಾವ ಡಾಕ್ಟರ್ ನೋಡಿದಿರಾ? ತಲೆಗೇಟಾಗಿ ಸತ್ತಿರೋದಪ್ಪ, ಕಾಲಿಗೆ ಬ್ಯಾಂಡೇಜ್ ಕಟ್ಟಿದ್ದಾರೆ. ಯಾರು ನೆಗ್ಲಿಜೆನ್ಸ್ ಇದು? ಸೊ ಯಾರು ಇವತ್ತು ಡಾಕ್ಟರ್ ಅದು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೋ, ಯಾರು ಸಂಬಂಧಪಟ್ಟ ಇಷ್ಟೊತ್ತಾಯ್ತು ಟಿ ಎಚ್ ಒ ಬಂದಿಲ್ಲ, ಸಂಬಂಧ ಅಡ್ಮಿನಿಸ್ಟ್ರೇಟಿವ್ ಡಾಕ್ಟರ್ ಅಂತ ಒಬ್ರು ಇದ್ದಾರೆ ಅಂತ ಅವ್ರು ಬರ್ತಾ ಇಲ್ಲ ಇಲ್ಲಿಗೆ. ಆ ರಾತ್ರಿ ಒಂದು ರಾತ್ರಿ ಬಂದು ಎಷ್ಟು ಹನ್ನೆರಡುವರೆ ಒಂದು ಗಂಟೆಗೆ ಮಾರ್ಚಲ್ಲಿ ಬಾಡಿ ಹಾಕಿರೋದು. ಇಷ್ಟವರೆಗೂ ಒಂದು ಬಾಡಿ ಅವನು ಬರ್ತಾನೆ, ಅವನ ಗಾಡಿ ಬ ಒಂದು ಬಾಡಿ ತಗೊಂಬಂದು ಮಾರಿ ಒಬ್ಬ ಡಾಕ್ಟರ್ ಹತ್ರ ಕರ್ಕೊಂಬಂದ್ರೆ ಮನುಷ್ಯ ಬದುಕಿದನ ಸತ್ತಿದನ ನೋಡಿ ಮಾರ್ಚರಿಗೆ ಹಾಕ್ಬೇಕು. ಡೈರೆಕ್ಟಾಗಿ ತಗೊಂಡೋಗಿ ಮಾರ್ಚರಲ್ಲಿ ಹಾಕ್ತಾರ ಅಂದ್ರೆ ಮನುಷ್ಯನ ಚೆಕ್ ಮಾಡೋ ಯೋಗ್ಯತೆ ನಿಮ್ಗಿಲ್ವಾ? ಇದನ್ನ ನೀವು ಸರ್ವಿಸ್ ಕೊಡ್ತಾ ಇರೋದು ಹಾಸ್ಪಿಟ್ಲಲ್ಲಿ. ನೀವು ಡೈರೆಕ್ಟಾಗಿ ಮಾರ್ಚರಿಗೆ ನೀವು ಕರ್ಕೊಂಡೋಗಿ ಕೂರಿಸ್ಬಿಡ್ತೀರ. ಅವನು ಹೇಳ್ತಾನೆ, ಒಬ್ಬ ಇಲ್ಲಿ ಕೆಲಸದವನು ಹೇಳ್ತಾನೆ, ನಾನೇ ಕೇಳಿದ್ದೀನಿ, ಆ ವಿಡಿಯೋಸು ಇದೆ. ಏ ಏನಪ್ಪ ಬಂದಿದ ತಕ್ಷಣ ಯಾರಪ್ಪ ಡಾಕ್ಟರ್ ನೋಡ್ಬೇಕಾ ನೀನು ನೋಡ್ಬೇಕಾ ಬಾಡಿನ ಅಂದ್ರೆ, ಹೌದು ಸರ್ ಡಾಕ್ಟ್ರೇ ನೋಡ್ಬೇಕು. ಡಾಕ್ಟರ್ ನೋಡ್ದ ಇಲ್ಲ ನೋಡಿದ್ವಿ ಸರ್, ಮಾರ್ಚರಿ ಹೆಂಗೆ ಕರ್ಕೊಂಡದೆ ನೀನು ಅಂದ್ರೆ ಬದುಕಿರ್ಬೋದಲ್ಲ ವ್ಯಕ್ತಿ ಅವಾಗ. ಅವ್ನು ಬದುಕಿರೋ ತಗೊಂಡಾಗ ಮಾರ್ಚರಲ್ಲಿ ಇಡ್ತೀರ ನೀವು? ಸತ್ತಿದಾನಂತ ಇದು ಟೆಸ್ಟ್ ಮಾಡ್ಬೇಕಾದ್ರೆ ಡಾಕ್ಟ್ರು ಟೆಸ್ಟ್ ಮಾಡಿ ಹೇಳಿದಾನೆ ಅವನು, ಅವ್ನು ಸತ್ತಿದಾನಪ್ಪ ಅಂತ ಹೇಳಿದಾರೆ ಏನನ್ನ? ನೀವು ಏನೂ ಹೇಳಿಲ್ಲ ಅಂದ್ರೆ what type of treatment is going on in Chintamani government hospital? ಇದ್ರ ಮೇಲೆ ಯಾರು ನೆಗ್ಲಿಜೆನ್ಸ್ ಮೇಲೆ ಯಾರು ಆಕ್ಷನ್ ತಗೊಳಲ್ವಾ? ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇಂಥ ಡಾಕ್ಟರ್ಸ್ ಮೇಲೆ ತಗೊಬೇಕು, ಆಕ್ಷನ್ ತಗೊಬೇಕು. ಇವತ್ತು ಟಿ ಎಚ್ ಒ ಬರಬೇಕು, ಡಿ ಎಚ್ ಒ ಬರಬೇಕು. ಇಲ್ಲಾಂದ್ರೆ ಅವ್ರು ಹೋರಾಟ ಇನ್ನೂ ಒಂದು ಉಗ್ರವಾದ ಹೋರಾಟ ಮಾಡ್ತಾರೆ. ಇವತ್ತೆಲ್ಲ ಮಾಧ್ಯಮದವರು ಹೇಳ್ತೀರಿ, ಮಾಧ್ಯಮದವರು ಇದ್ರ ಬಗ್ಗೆ ತುಂಬಾ ಗಮನ ಹರಿಸಬೇಕಾಗಿದೆ. ತುಂಬಾ ನೆಗ್ಲಿಜೆಂಟ್ ಆಗಿ ನಡ್ಕೊಂತ ಇದಾರೆ ಇಲ್ಲಿ ಹಾಸ್ಪಿಟಲ್.
ನಮ್ಮ ದೊಡ್ಡಪ್ಪ ತೀರೋಗಿರೋದು. ಅಟ್ಲೀಸ್ಟ್ ಅವ್ರಿಗೆ ಚಿಕಿತ್ಸೆ ಮಾಡೋಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಅವ್ರು ಆಕ್ಸಿಜನ್ ಹಾಕ್ಬೇಕಲ್ವಾ? ಆಕ್ಸಿಜನ್ ಆದರೂ ಪ್ರೊವೈಡ್ ಮಾಡಬೇಕಾಗಿತ್ತು, ಅದನ್ನೂ ಮಾಡಿಲ್ಲ. ಅಟ್ಲೀಸ್ಟ್ ಈ ಅಕ್ವಿಪ್ಮೆಂಟ್ಸ್ ಇಲ್ಲ ಇಲ್ಲಿ ಮಾಡೋಕ್ಕೆ, ಯಾವುದು ಅಕ್ವಿಪ್ಮೆಂಟ್ಸ್ ನಮಗಿಲ್ಲ, ಏನು ತ- ಚಿಕಿತ್ಸೆ ಯಾವುದು ನಮ್ಗೆ ಮಾಡೋಕ್ಕಾಗಲ್ಲ, ನಾವು ಬೇರೆ ಕಡೆಗೆ ಬರ್ಕೊಡ್ತೀನಿ ಅಂತ ಅಟ್ಲೀಸ್ಟ್ ಅವ್ರಿಗೆ ಸಮ್ ಆಕ್ಸಿಜನ್ ಆದರೂ ಸಮ್ ಇರತ್ತಲ್ವಾ, ಅದನ್ನು ಪ್ರೊವೈಡ್ ಮಾಡಿಲ್ಲ. ಯಾಕೆ? ಇದೆಲ್ಲ ಅವ್ರು ನೋಡ್ಕೋಬೇಕಲ್ವಾ? ಅವ್ರ ರೆಸ್ಪಾನ್ಸಿಬಿಲಿಟಿ ಇಲ್ವಾ? ಎಲ್ಲ ರೈತರಿಗೆ ಹಿಂಗೇನ ಅವ್ರು ಮಾಡೋದು?
ಇಲ್ಲಿಂದ ಬೇರೆ ಕಡೆಗೆ ರೆಫರ್ ಮಾಡಿದ್ರಾ?
ರೆಫರ್ ಮಾಡಿಲ್ಲ, ಎಲ್ಲೂ ಮಾಡಿಲ್ಲ, ಅವರು ಮಾಡಿಲ್ಲ.
ಎಲ್ಲೂ ಮಾಡಿಲ್ಲ.
ನಾವಾಗ ನಾವೇ ಎಲ್ಲೋ ಸಮ್ ಆನ್ the way ಅಲ್ಲಿ ಅವರು ತೀರ್ಕೊಂಡ್ರು. ಅವ್ರು ಎಲ್ಲೂ ರೆಫರ್ ಮಾಡಿಲ್ಲ. ನಮಗೆ ಯಾವ್ದು ಮೈಂಡಿಗೆ ಬಂದಿದೆ, ನಾವು ಆನ್ the way ಅಲ್ಲಿ ಹೋಗ್ತಿರ್ಬೇಕಾದ್ರೆ ಅದು ಇದಾಗಿದೆ.
ಬರ್ಕೊಟ್ಟಿದ್ದಾರೆ ಬರ್ಕೊಟ್ಟಿದ್ದಾರೆ.
This is the proof.
ಮೂವತ್ತೆಂಟು ನಿಮಿಷಕ್ಕೆ ಕಾಲ್ ಬಂದಿದೆ ಅಲ್ಲಿಂದ. ಅಲ್ಲಿ ಎಷ್ಟೊತ್ತಿಗಾಯ್ತು ಏನೋ ಗೊತ್ತಿಲ್ಲ. ನಮ್ಮ ಮನೆಗೆ ಕಾಲ್ ಬಂತು ನನ್ನ ಫೋನ್ಗೆ. ನಾನು ಇಮಿಡಿಯೇಟ್ಲಿ ಬಂದೆ ಇಲ್ಲಿಗೆ. ಅಷ್ಟೊತ್ತಿಗೆ ಪಾಪ ಆ್ಯಂಬುಲೆನ್ಸ್ ಅಲ್ಲಿಂದ ಯಾರೋ ಫೋನ್ ಮಾಡವ್ರೆ ನೋಡಿರೋರು, ಫೋನ್ ರಿಸೀವ್ ಮಾಡಿಲ್ಲ ಆ್ಯಂಬುಲೆನ್ಸ್ ಅವರು. ಮತ್ತೆ ಪಾಪ ಯಾರು ಗೊತ್ತಿರೋರು ಫೋನ್ ಮಾಡಿ ನಮ್ಮಪ್ಪ ಫೋನಿಂದ ನನಗೆ ಮಾಡಿದ್ರು, ಯಾರಮ್ಮ ನೀವು ಹಿಂಗೆ ಆಕ್ಸಿಡೆಂಟ್ ಆಗಿದೆ ಇಂಥವ್ರಿಗೆ ಅಂತ. ಇಲ್ಲ ಸರ್, ಅವ್ರು ನಮ್ಮಪ್ಪ ಅವರೇ ಅಂತಂದರೆ, ಆಯ್ತಮ್ಮ ನಾನು ಕಾರಲ್ಲಿ ಕರ್ಕೊಂಡು ಬರ್ತೀನಿ, ಯಾರೋ ಎಸ್ ಬಿ ಅವರು ಸುರೇಶ್ ಅಂತ ಅವ್ರು ಕರ್ಕೊಂಡು ಬಂದರು. ಬಂದು ಇಲ್ಲಿ ಸೇರಿಸಿದ್ವಿ. ಇಲ್ಲಿ ಹಿಂಗೆ ರೆಸ್ಪಾನ್ಸೇ ಇಲ್ಲ ಹಾಸ್ಪಿಟ್ಲಲ್ಲಿ.
ಎಲ್ಲಿ ಕರೆಕ್ಟಾಗಿ ಡೆತ್ ಆಯ್ತು?
ಅವಳು ಹೇಳ್ತಾಳೆ ಬೇಕಾದರೆ ನಿಮಗೆ ಪ್ರೈವೇಟ್ ಮಾಡ್ತಾ ಕೊಡ್ತೀನಿ ಅಂತ ಹೇಳ್ತಾಳೆ ಆ್ಯಂಬುಲೆನ್ಸ್. ಹಾಂ, ಪ್ರೈವೇಟ್ ಮಾತಾಡಿ ಕೊಡ್ತಾಳಂತೆ.
ಮತ್ತೆ ಎಲ್ಲಿಂದ ಯಾವ ಆಸ್ಪತ್ರೆಗೆ ಹೋದ್ರಿ ನೀವು?
ಯಾವ ಹಾಸ್ಪಿಟ್ಲ್ಗೆ ಹೋಗ್ಲಿಲ್ಲ ನಾನು, ಎಚ್ ಕ್ರಾಸ್ ಹೋಗಿ ನಾನು.
ಹೋಗೋ ದಾರಿಯಲ್ಲೇ ಹೋಗಿದೆ.
ನಾನು ಮನೆಗೆ ಹೋಗಿ B P L card Aadhaar card ಎಲ್ಲ ಎತ್ಕೊಂಡೆ ಹೋದ್ವಿ. ಎಚ್ ಕ್ರಾಸ್ ಮತ್ತೆ ಹೋದ್ವಿ, ಡೆತ್ ಆದರು.